ಯಾಕೆ ಮೈ ಚೆನ್ನಾಗಿಲ್ವಾ? ಒಂಥರ ಇದ್ದೀರಿ.
ಹೌದು, ಯಾಕೋ ಏನೋ ಜ್ವರ ಬಂದಾಗಿದೆ.
ಬೇಗನೆ ಹೋಗಿ ಡಾಕ್ಟ್ರಿಗೆ ತೋರಿಸಿ. ಯಾರಾದರೂ ಹೊಸದಾಗಿ ಬಂದಿರುವ ಡಾಕ್ಟ್ರ್ ಇದ್ದರೆ ಅವ್ರ ಬಳಿಗೆ ಹೋಗಬೇಡಿ.
ಯಾಕೆ?
ನಕಲಿ ಯಾರು, ಒರಿಜಿನಲ್ ಯಾರು ಅಂತ ತಿಳಿಯುವುದೇ ಕಷ್ಟ.
ಅರ್ಥವಾಗಲಿಲ್ಲ.
ನಾನು ಹೇಳ್ತೀನಿ, ಬೆಂಗಳೂರಿನಲ್ಲಿ ಕೆಲವರು ಡಾಕ್ಟರ್ ವೇಷ ಹಾಕ್ಕೊಂಡು ಕ್ಲಿನಿಕ್ ನಡೆಸುತ್ತಿದ್ದಾರೆ. ಅವರಿಗೆ ವೈದ್ಯಕೀಯ ಶಿಕ್ಷಣವಾಗಲಿ ಅನುಭವವಾಗಲಿ ಇರೋದಿಲ್ಲ. ಬೇರೆ ಡಾಕ್ಟರ ನೋಂದಣಿ ಸಂಖ್ಯೆಗಳನ್ನು ಬಳಸಿ ತಾವು ಎಂ ಬಿ ಬಿ ಎಸ್ ಓದಿರುವ ಡಾಕ್ಟರ್ ಎಂಬಂತೆ ಮುಗ್ಧ ರೋಗಿಗಳಿಗೆ ಚಿಕಿತ್ಸೆ ನೀಡುತ್ತಿದ್ದಾರಂತೆ. ಈಗಾಗಲೇ ಬೆಳಕಿಗೆ ಬಂದಿದೆ. ಅಂಥವರ ಹತ್ರ ಹೋಗಿ ನೀವು ಚಿಕಿತ್ಸೆ ಪಡ್ಕೋಬೇಡಿ ಅಂತ.
ಅಂತಹ ಜನರ ಬಳಿ ಹೋಗಿ ಚಿಕಿತ್ಸೆ ಪಡೆದವರ ಗತಿ?
ಅದಕ್ಕೆ ಹೇಳಿದ್ದು, ಒಳ್ಳೆಯ ಡಾಕ್ಟರ್ ಯಾರಾದರೂ ಇದ್ದರೆ ಅವರ ಹತ್ರ ತೋರಿಸಿ. ಒಳ್ಳೆಯ ಡಾಕ್ಟರ್ ಅಂದರೆ ಹಳಬರು ನಿಮಗೆ ಗೊತ್ತಿರೋರು ಯಾರ ಇದ್ದರೆ ಅವರ ಹತ್ರ ಹೋಗಿ ಅಂತ. ಈ ಜನರು ಯಾವ ಯಾವ ರೀತಿಯಲ್ಲಿ ಜನರಿಗೆ ತೊಂದರೆ ಕೊಡೋಕೆ ವೇಷ ಕಟ್ತಾರಂತ ನೋಡಿ. ಡಾಕ್ಟ್ರಿಗೆ ಓದದೆ, ಎಂ ಬಿ ಬಿ ಎಸ್ ಮಾಡದೆ ತಾವು ಡಾಕ್ಟರ್ ಎಂಬಂತೆ ನಾಟಕ ಮಾಡಿ ಜನರ ಪ್ರಾಣ ಹಿಂಡುತ್ತಿದ್ದಾರಲ್ಲ, ಇವರಿಗೆಲ್ಲ ಒಳ್ಳೇದಾಗುತ್ತಾ? ಆಯ್ತು, ಬರ್ತೇನೆ.
ನಾನು ನಮ್ಮ ಹಳೆ ಡಾಕ್ಟರ್ ಹತ್ರನೇ ಹೋಗಿ ತೋರ್ಸ್ಕೊಂಡ್ ಬರ್ತೀನಿ. ಬಂದೆ.
ನೀವಿನ್ನೂ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದ.